ನಮ್ಮೆಲ್ಲರಲ್ಲೂ ಒಂದು ಸಾಮಾನ್ಯ ಪ್ರಶ್ನೆ ಇರುತ್ತೆ ಅಲ್ವಾ, ನಾನು ಯಾರು ಅಂತ. ಈ ಒಂದು ಪ್ರಶ್ನೆಗೆ ಉತ್ತರ ಕೊಡೋಕೆ ಪ್ರಯತ್ನಿಸುವ, ನಮ್ಮೆಲ್ಲ ನಂಬಿಕೆಗಳನ್ನು ಪ್ರಶ್ನಿಸುವ ಒಂದು ಅದ್ಭುತವಾದ ಪುಸ್ತಕ ಇದೆ. ಅದರ ಹೆಸರು ನಾನು ಅದು ಅಥವಾ I am that. ಬನ್ನಿ, ಈ ಆಳವಾದ ವಿಶ್ಲೇಷಣೆಯಲ್ಲಿ ಒಟ್ಟಿಗೆ ಅದರ ಸಾರವನ್ನು ತಿರಿಯೋಣ. ನಾನು ಅದು ಅದು ಪುಸ್ತಕ ಇದೆಯಲ್ಲ, ಇದನ್ನ ಸುಮ್ನೆ ಒಂದು ಪುಸ್ತಕ ಅಂತ ಹೇಳೋಕ್ಕಾಗಲ್ಲ. ಇದೊಂದು ಮಾಡರ್ನ್ ಸ್ಪಿರಿಚುವಲ್ ಕ್ಲಾಸಿಕ್. ಅಂದ್ರೆ ಈ ವಿಶ್ಲೇಷಣೆ ಅನ್ನೋದು ಕೇವಲ ಮಾಹಿತಿ ಅಲ್ಲ, ಇದು ನಮ್ಮೊಳಗೆ ನಾವೇ ಮಾಡುವ ಒಂದು ಸಫರ್, ಒಂದು ಅನ್ವೇಷಣೆ. ಎಂತ ಅದ್ಭುತವಾದ ಮಾತು ಅಲ್ವಾ? ಇದೇ ಈ ಪುಸ್ತಕದ ಕೇಂದ್ರ ವಿಷಯ. ಇದು ಒಂದು ಆತ್ಮವಿಚಾರಣೆ. ಈ ಪಯಣ ಶುರುವಾಗುವುದೇ ಆ ಒಂದು ಮೂಲಭೂತ ಪ್ರಶ್ನೆಯಿಂದ, ನಾನ್ಯಾರು? ಹಾಗೆ ಇಂಥ ಒಂದು ಆಳವಾದ ಜ್ಞಾನ ಹೇಳಿದ್ದು ಯಾರು? ಅದಕ್ಕೆ ಉತ್ತರ ಶ್ರೀ ನಿಸರ್ಗದತ್ತ ಮಹಾರಾಜ್. ಅವರು ಯಾವುದೋ ದೊಡ್ಡ ಗುರುವಲ್ಲ, ಮುಂಬೈನಲ್ಲಿ ಒಂದು ಚಿಕ್ಕ ಅಂಗಡಿ ಇಟ್ಕೊಂಡಿದ್ರು ಅಷ್ಟೇ. ಒಂದು ಸಾಮಾನ್ಯ ಜೀವನ, ಆದ್ರೆ ಅವರ ಮಾತುಗಳಲ್ಲಿದ್ದ ಶಕ್ತಿ ಅಸಾಮಾನ್ಯವಾಗಿತ್ತು. ಸರಿ, ಹಾಗಾದ್ರೆ ನಮ್ಮ ಅನ್ವೇಷಣೆಯನ್ನ ಇಲ್ಲಿಂದ ಶುರು ಮಾಡೋಣ. ನಮಗೆ ನಾವು ಯಾರೆಂದು ನಿಜವಾಗ್ಲೂ ಗೊತ್ತಾ? ಯೋಚನೆ ಮಾಡಿ, ನಾವು ಹೇಳ್ತೀವಿ ನಾನು ಈ ಹೆಸರಿನವನು, ನಾನು ಈ ಕೆಲ್ಸ ಮಾಡ್ತೀನಿ ಅಂತ. ಆದ್ರೆ ಇದೆಲ್ಲ ನಿಜವಾಗ್ಲೂ ನಾವಾ? ಓಕೆ, ಮೊದಲ ವಿಷಯ ನಮ್ಮ ದೇಹ. ಈಗ ಯಾರಾದ್ರೂ ನೀವ್ ಯಾರು ಅಂದ್ರೆ ಏನ್ ಮಾಡ್ತೀವಿ? ಒಡನೆ ನಮ್ಮ ದೇಹದ ಕಡೆ ಬೊಟ್ಟು ಮಾಡ್ತೀವಿ ಅಲ್ವಾ, ನಾನು ಇದು ಅಂತ. ಆದ್ರೆ ಮಹಾರಾಜ್ ಹೇಳೋದೇನಂದ್ರೆ ಇದು ಇದೊಂದು ದೊಡ್ಡ ತಪ್ಪು ಕಲ್ಪನೆ. ಒಂದು ಕ್ಷಣ ಯೋಚನೆ ಮಾಡೋಣ. ನಮ್ಮ ಚಿಕ್ಕ ವಯಸ್ಸಿನಲ್ಲಿದ್ದ ದೇಹ, ಈಗಿರೋ ದೇಹ, ಮತ್ತೆ ಮುಂದೆ ಬರೋ ದೇಹ, ಇದೆಲ್ಲ ಒಂದೇನಾ? ಇಲ್ಲ ಅಲ್ವಾ? ದೇಹ ಪ್ರತಿದಿನ ಪ್ರತಿಕ್ಷಣ ಬದ್ಲಾಗ್ತಾನೇ ಇರುತ್ತೆ. ಹಾಗಂದ್ರೆ ಇದೊಂದು ಟೆಂಪರರಿ ರೂಪ ಅಷ್ಟೇ. ಆದ್ರೆ ಈ ಎಲ್ಲ ಬದ್ಲಾವಣೆಗಳನ್ನ ನೋಡ್ತಾ ಇರೋ ನಾನು ಅನ್ನೋ ಒಂದು ಅರಿವಿದೆ ಅಲ್ವಾ, ಅದು ಬದ್ಲಾಗಿಲ್ಲ, ಅದು ಸ್ಥಿರ, ಅದು ಕಾಲಾತೀತ. ಸರಿ, ಹಾಗಾದ್ರೆ ದೇಹ ನಾನಲ್ಲ ಅಂತ ಆಯ್ತು. ನೆಕ್ಸ್ಟ್ ಏನು? ನಮ್ಮ ಯೋಚನೆಗಳು, ನಮ್ಮ ಭಾವನೆಗಳು, ನಮ್ಮ ನೆನಪುಗಳು ಅದೆಲ್ಲ ಸೇರಿದ್ರ ನಾವಾ? ಅಂದ್ರೆ ನನ್ನ ಮನಸ್ಸೇ ನಾನಾ? ಬನ್ನಿ, ಈ ಪ್ರಶ್ನೆಯನ್ನು ಕೂಡ ಒಳಗೆ ಹೋಗಿ ನೋಡೋಣ. ಮನಸ್ಸಿನ ಬಗ್ಗೆ ಮಹಾರಾಜ್ ಏನ್ ಹೇಳ್ತಾರೆ ಅಂದ್ರೆ, ಅದು ಚಂಚಲ, ಸುಖಕ್ಕಾಗಿ ಹಂಬಲಿಸ್ತೆ ಮತ್ತೆ ಕಷ್ಟಕ್ಕೆ ಹೆದರುತ್ತೆ. ನಿಜವಾದ ಮಾತಲ್ವಾ? ನಮ್ ಮನಸ್ಸು ಒಂದು ನದಿ ತರ, ಯೋಚನೆ ಹಾಗೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನಿನ್ನೆ ಇದ್ದ ಯೋಚನೆ ಇವತ್ತಿಲ್ಲ, ಇವತ್ತಿರೋದು ನಾಳೆ ಇರಲ್ಲ. ಇಷ್ಟು ಚಂಚಲವಾದ ಒಂದು ವಿಷಯ ನಮ್ಮ ನಿಜ ಸ್ವರೂಪ ಹೇಗಾಗೋಕ್ ಸಾಧ್ಯ? ಹಾಗಾದ್ರೆ ನಿಜ ತಿಳ್ಕೊಳ್ಳೋದು ಹೇಗೆ? ಇಲ್ಲಿ ಒಂದು ಹಳೆಯ ವಿಧಾನ ಇದೆ, ಅದಕ್ಕೆ ನೇತಿ ನೇತಿ ಅಂತಾರೆ. ಅಂದ್ರೆ ಇದು ನಾನಲ್ಲ, ಅದು ನಾನಲ್ಲ, ಒಂದೊಂದಾಗಿ ಕೇಳ್ಕೊಳ್ತಾ ಹೋಗೋದು. ದೇಹ ನಾನಲ್ಲ, ಸರಿ. ಮನಸ್ಸು ನಾನಲ್ಲ, ಓಕೆ. ನನ್ನ ಯೋಚನೆ ಇದು ಕೂಡ ನಾನಲ್ಲ. ಹೀಗೆ ನಾವು ಏನೆಲ್ಲ ಅಲ್ಲವೋ ಅದ್ನೆಲ್ಲ ಪಕ್ಕಕ್ಕಿಟ್ಟಾಗ ಕೊನೆಗೆ ಏನುಳಿಯುತ್ತೆ? ಅದೇ ಸತ್ಯ. ಓಕೆ, ದೇಹ ನಾನಲ್ಲ, ಮನಸ್ಸು ನಾನಲ್ಲ, ಎಲ್ಲಾ ಪಕ್ಕಕ್ಕಿಟ್ವಿ. ಈಗ ಈ ಅನ್ವೇಷಣೆಯಲ್ಲಿ ಏನುಳಿಯುತ್ತೆ? ಒಂದು ಸ್ಥಿರವಾದ ವಿಷಯ, ಎಲ್ಲಾ ಕಾಲದಲ್ಲೂ ಇರೋದು. ಹಾ, ಈ ಪುಸ್ತಕದ ತಿಳುವಳಿಕೆ ಶುರುವಾಗೋದೇ ಇಲ್ಲಿಂದ. ಅದು ಕೇವಲ ನಾನಿದ್ದೇನೆ ಅಷ್ಟೇ, ಬೇರೆ ಏನೂ ಇಲ್ಲ. ನಾನು ಹಾಗೆ, ನಾನು ಹೀಗೆ ಅಂತ ಯಾವುದೇ ಲೇಬಲ್ ಹಾಕೊಳ್ಳೋಕ್ಕಿಂತ ಮುಂಚೆ ಒಂದು ಬೇಸಿಕ್ ಫೀಲಿಂಗ್ ಇರುತ್ತಲ್ವಾ, ನಾನು ಇದ್ದೇನೆ ಅಂತ. ಆ ಒಂದು ಶುದ್ಧ ಅರಿವು, ಅದೇ ಎಲ್ಲ ಅನುಭವಕ್ಕೂ ಮೂಲಾಧಾರ. ಈ ಮಾತು ಅದನ್ನೇ ತುಂಬಾ ಚೆನ್ನಾಗಿ ಹೇಳುತ್ತೆ. ನಾವು ಖಚಿತವಾಗಿ ಹೇಳಬಹುದಾದ ಒಂದೇ ಸತ್ಯ ಅಂದ್ರೆ ನಾವು ಇದ್ದೀವಿ ಅನ್ನೋದು. ನಾನು ಇದ್ದೇನೆ ಅನ್ನೋದು ನಿಶ್ಚಿತ, ನಾನು ಇದು ಅನ್ನೋದು ನಿಶ್ಚಿತವಲ್ಲ. ಅರ್ಥ ಆಯ್ತಾ? ನಾನು ಡಾಕ್ಟರ್, ನಾನು ಇಂಜಿನಿಯರ್, ಇವೆಲ್ಲ ನಾವು ಹಾಕೊಂಡ ಲೇಡಿಲ್ಗಳು. ಆದ್ರೆ ಅದಕ್ಕಿಂತ ಮುಂಚೆ ಇರೋ ನಾನು ಇದ್ದೇನೆ ಅಂತ ಅನುಭವ ಇದೆ ಅಲ್ವಾ, ನಿಜವಾದ ತಿಳುವಳಿಕೆ ಶುರುವಾಗೋದೇ ಅಲ್ಲಿಂದ. ಸರಿ, ನಾವು ಏನಲ್ಲ ಅನ್ನೋದು ಗೊತ್ತಾಯ್ತು. ಈಗ ನಾವು ಏನು ಅನ್ನೋದ್ರ ಕಡೆ ಹೋಗೋಣ. ಎಲ್ಲವನ್ನೂ ಗಮನಿಸ್ತಾ ಇರೋ ಒಂದು ಅರಿವಿದೆ ಅಲ್ವಾ, ಅದರ ಸ್ವರೂಪ ಏನು? ಮಹಾರಾಜ್ ಅದಕ್ಕೆ ಸಾಕ್ಷಿ ಅಂತ ಒಂದು ಸುಂದರ ಹೆಸರು ಕೊಡ್ತಾರೆ. ಮನಸ್ಸು ಮತ್ತೆ ಸಾಕ್ಷಿ ನಡುವೆ ಇರೋ ವ್ಯತ್ಯಾಸ ಏನು? ಹೀಗೆ ಯೋಚನೆ ಮಾಡೋಣ. ನಮ್ಮ ಮನ್ಸು ಒಂದು ಸಿನಿಮಾ ಸ್ಕ್ರೀನ್ ಮೇಲೆ ಬರೋ ಫಿಲ್ಮ್ ತರಹ. ಸೀನ್ಗಳು ಬದಲಾಗ್ತಾನೇ ಇರ್ತವೆ. ಸುಖದ ಸೀನ್, ದುಃಖದ ಸೀನ್ ಎಲ್ಲ ಬಂದೋಗತ್ತೆ. ಆದ್ರೆ ಆ ಸಾಕ್ಷಿ ಇದೆಯಲ್ಲ, ಅದು ಆ ಸಿನಿಮಾ ಸ್ಕ್ರೀನ್ ತರಹ. ಪರದೆ ಸ್ಥಿರ, ಅದು ಬದಲಾಗಲ್ಲ. ಫಿಲ್ಮ್ನಲ್ಲಿ ಏನೇ ಆದ್ರೂ ಪರದೆಗೆ ಏನೂ ಆಗಲ್ಲ, ಅದು ನಿರ್ಲಿಪ್ತ. ಇಲ್ಲಿ ಇನ್ನೊಂದು ಸೂಕ್ಷ್ಮ ವಿಷಯವನ್ನ ಗಮನಿಸಬೇಕು, ಪ್ರಜ್ಞೆ ಮತ್ತೆ ಅರಿವು. ಪ್ರಜ್ಞೆ ಅಂದ್ರೆ ಸೂರ್ಯನ ಬೆಳಕು ಒಂದು ಹೂವಿನ ಮೇಲೆ ಬಿದ್ದ ಹಾಗೆ. ಈ ಹೂವಿನ ಪ್ರಜ್ಞೆ ನನಗಿದೆ ಅಂದಾಗ ಪ್ರಜ್ಞೆಗೆ ಒಂದು ವಿಷಯ ಬೇಕು, ಇಲ್ಲಿ ಅದು ಹೂವು. ಆದ್ರೆ ಅರಿವು ಅದು ಸ್ವತಃ ಸೂರ್ಯನೇ ಇದ್ದ ಹಾಗೆ, ಅದಕ್ಕೆ ಬೆಳಗೋಕೆ ಬೇರೆ ವಿಷಯ ಬೇಕಾಗಿಲ್ಲ, ಅದೇ ಮೂಲ ಬೆಳಕು. ಈಗ ನಾವು ಈ ಪುಸ್ತಕದ ಬೋಧನೆಗಳ ಕೊನೆಯ ಭಾಗಕ್ಕೆ ಬರ್ತಾ ಇದ್ದೀವಿ. ಈ ಹುಡುಕಾಟದ ಅಂತಿಮ ಗಮ್ಯಸ್ಥಾನ, ಅದು ತುಂಬಾ ಅದ್ಭುತವಾದ ಒಂದು ಸತ್ಯ. ಮಹಾರಾಜ್ ಏನ್ ಹೇಳ್ತಾರೆ? ನೀವು ಅದನ್ನು ಪಡೆಯಬೇಕಾಗಿಲ್ಲ, ಯಾಕೆಂದ್ರೆ ನೀವೇ ಅದು. ನೀವು ಅದಕ್ಕೆ ಅವಕಾಶ ನೀಡಿದ್ರೆ ಅದು ನಿಮ್ಮನ್ನು ಪಡೆಯುತ್ತದೆ. ಎಂಥ ಮಾತು! ಅಂದ್ರೆ ನಾವು ಹುಡುಕುತ್ತಿರೋದು ಬೇರೆ ಎಲ್ಲೂ ಅಲ್ಲ, ನಾವೇ ಅದು. ಅದನ್ನು ಹೊಸದಾಗಿ ಸಂಪಾದಿಸಬೇಕಾಗಿಲ್ಲ, ಕೇವಲ ಅದು ನಾವೇ ಅಂತ ಗುರುತಿಸಿದ್ರೆ ಸಾಕು. ನಿಜವಾದದ್ದು ಸಾಯುವುದಿಲ್ಲ, ಅವಾಸ್ತವವು ಎಂದಿಗೂ ಬದುಕಿರಲಿಲ್ಲ. ಈ ಒಂದು ವಾಕ್ಯ ಪುಸ್ತಕದ ಕವರ್ ಮೇಲಿದೆ. ಇದೇ ಪೂರ್ತಿ ಬೋಧನೆಯ ಸಾರಾಂಶ. ಅಂದ್ರೆ ನಮ್ಮ ನಿಜ ಸ್ವರೂಪ, ಆ ಅರಿವು, ಅದಕ್ಕೆ ಸಾವಿಲ್ಲ. ದೇಹ, ಮನಸ್ಸು ಇವೆಲ್ಲ ಬಂದು ಹೋಗುವ ತೋರಿಕೆ ಮಾತ್ರ. ಅವುಗಳಿಗೆ ನಿಜ ಅಸ್ತಿತ್ವವೇ ಇರಲಿಲ್ಲ. ಕೊನೆಯಾಗಿ ಈ ವಿಚಾರವನ್ನು ಒಂದು ಪ್ರಚೋದನಾಕಾರಿ ಪ್ರಶ್ನೆಯೊಂದಿಗೆ ಮುಗಿಸೋಣ. ನಾವು ಇದು ಅಥವಾ ಅದು ಆಗೋಕೆ ಪ್ರಯತ್ನಿಸೋದನ್ನ ಬಿಟ್ಟು ಕೇವಲ ಇರುವಿಕೆಯಲ್ಲಿ ಸ್ಥಿರವಾಗಿ ನಿಂತಾಗ ಏನಾಗಬಹುದು? ಈ ಪ್ರಶ್ನೆಗೆ ಉತ್ತರ ಹುಡುಕ್ಬೇಡಿ. ಈ ಪ್ರಶ್ನೆಯೇ ನಮ್ಮ ಒಳಗಿನ ಪಯಣವನ್ನು ಮುಂದುವರಿಸಲು ಒಂದು ಪ್ರೇರಣೆಯಾಗ್ಲಿ.